ಬೆಂಗಳೂರಿನಂತಹ ಮಹಾನಗರಗಳಲ್ಲಿ ಆಟೋಗಿಂತ ಬೈಕ್ ಟ್ಯಾಕ್ಸಿ ಯಾಕೆ ಉತ್ತಮ ಎನ್ನುವುದಕ್ಕೆ 8 ಕಾರಣಗಳು. ಟ್ರಾಫಿಕ್ನಲ್ಲಿ ವೇಗವಾಗಿ ಸಾಗುವುದು. ಬೆಂಗಳೂರಿನಂತಹ ನಗರಗಳಲ್ಲಿ ಎಷ್ಟೇ ಟ್ರಾಫಿಕ್ ಇದ್ದರೂ ಆರಾಮಾಗಿ ನುಗ್ಗಿಕೊಂಡು ಮುಂದೆ ಹೋಗಲು ಸಾಧ್ಯವಾಗುತ್ತದೆ. ಕಡಿಮೆ ಖರ್ಚು. ಬೈಕ್ ಟ್ಯಾಕ್ಸಿಗೆ ಹೋಲಿಸಿದರೆ ಆಟೋ ಚಾರ್ಜ್ ದುಬಾರಿ. ದಿನನಿತ್ಯ ಪ್ರಯಾಣ ಮಾಡುವವರಿಗೆ ಹಣ ಉಳಿತಾಯವಾಗುತ್ತದೆ. ಸುಲಭವಾಗಿ ಸಿಗುತ್ತವೆ. ಆಟೋಗಳಿಗೆ ಹೋಲಿಸಿದರೆ ಯಾವುದೇ ಆಪ್ನಲ್ಲಿ ಬುಕ್ಕಿಂಗ್ ಮಾಡುವಾಗ ಬೈಕ್ ಟ್ಯಾಕ್ಸಿಗಳು ಸುಲಭವಾಗಿ ಸಿಗುತ್ತವೆ. ಒಬ್ಬರೇ ಪ್ರಯಾಣಿಸಲು ಸೂಕ್ತ. ಒಬ್ಬರೇ ಎಲ್ಲಿಗಾದರೂ ಹೋಗುವುದಿದ್ದರೆ ಆಟೋಗಳಿಗಿಂತ ಬೈಕ್ ಟ್ಯಾಕ್ಸಿ ಉತ್ತಮ. ಆಟೋ, ಕಾರುಗಳು ಅನಗತ್ಯ ವೆಚ್ಚಕ್ಕೆ ಕಾರಣವಾಗುತ್ತದೆ. ಆಪ್ಗಳ ಮೂಲಕ ಸುಲಭ ಬುಕ್ಕಿಂಗ್ ಇತ್ಯಾದಿ ಆಪ್ಗಳ ಮೂಲಕ ಸುಲಭವಾಗಿ ಬುಕ್ಕಿಂಗ್ ಮಾಡಬಹುದು. ಪಾರ್ಕಿಂಗ್ ಸಮಸ್ಯೆ ಇಲ್ಲ. ಬೈಕ್ ಟ್ಯಾಕ್ಸಿ ಪಾರ್ಕಿಂಗಿಗೆ ಹೆಚ್ಚು ಜಾಗ ಬೇಕಾಗಿಲ್ಲ. ಹೆಚ್ಚು ಬಂಡವಾಳ ಬೇಕಿಲ್ಲ. ಬೈಕ್ ಟ್ಯಾಕ್ಸಿ ಓಡಿಸುತ್ತೇವೆನ್ನುವವರಿಗೆ ಆಟೋಗಳಿಗೆ ಬೇಕಾಗುವಷ್ಟು ಬಂಡವಾಳ ಬೇಕಿರುವುದಿಲ್ಲ. ಕಿರಿಕಿರಿ ಇಲ್ಲ. ಆಟೋ ಡ್ರೈವರ್ರುಗಳು ಪ್ರಯಾಣಿಕರೊಂದಿಗೆ ಕಿರಿಕಿರಿ ಮಾಡುವ ಘಟನೆಗಳು ನಡೆಯುತ್ತಿರುತ್ತವೆ. ಆದರೆ ಬೈಕ್ ಟ್ಯಾಕ್ಸಿ ಬಗ್ಗೆ ಇಂತಹ ದೂರುಗಳು ಇಲ್ಲ.